ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ರಾಜ್ಯಶಾಸ್ತ್ರದ ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು ಅಧ್ಯಾಯದ ಮುಂದುವರೆದ ಭಾಗ ಮೂರನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಬನ್ನಿ, ತಡ ಯಾಕೆ, ವಿಡಿಯೋವನ್ನು ಶುರು ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಎರಡು ವಿಡಿಯೋಗಳಲ್ಲಿ ಪ್ರಮುಖ ಕಲಿಕಾಂಶಗಳಾಗಿರ್ತಕ್ಕಂಥ ಕೋಮುವಾದ, ಪ್ರಾದೇಶಿಕವಾದ, ಅನಕ್ಷರತೆ, ಭ್ರಷ್ಟಾಚಾರ, ಲಿಂಗ ತಾರತಮ್ಯ, ಲಿಂಗತ್ವ ಅಲ್ಪಸಂಖ್ಯಾತರು, ಆರ್ಥಿಕ ಅಸಮಾನತೆ, ಜನಸಂಖ್ಯಾ ಸ್ಫೋಟ ಇಲ್ಲಿಯವರೆಗೆ ಅಭ್ಯಾಸ ಮಾಡಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ಬಡತನ, ಲಾಭಕೋರತನ ಮತ್ತು ಕಳ್ಳ ಸಾಗಾಣಿಕೆ ಈ ಮೂರು ಸಮಸ್ಯೆಗಳು ಮತ್ತು ಅವುಗಳಿಗೆ ಪರಿಹಾರೋಪಾಯಗಳನ್ನು ಕಂಡುಕೊಳ್ಳುವ ಪ್ರಯತ್ನ ಮಾಡೋಣ. ಹಾಗಾದರೆ ಪಾಠವನ್ನು ಶುರು ಮಾಡೋಣ ಬನ್ನಿ. ಬಡತನ. ಬಡತನ ಅಂದ್ರೇನು? ಜನರು ಕನಿಷ್ಠ ಅಗತ್ಯತೆಗಳಾಗಿರ್ತಕ್ಕಂಥ ಆಹಾರ, ಬಟ್ಟೆ, ವಸತಿ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಹೊಂದಲು ಸಾಧ್ಯವಾಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಾವೇನಂತ ಕರಿತೀವಿ? ಬಡತನ ಅಂತ ಕರಿತೀವಿ. ಇಂಥ ಬಡತನ ಭಾರತ ಎದುರಿಸುತ್ತಿರುವಂತಹ ದೊಡ್ಡ ಸವಾಲು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಗಂಭೀರವಾದಂಥ ಒಂದು ಸಮಸ್ಯೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ ಬಡತನ ಅಂತಕ್ಕಂಥದ್ದು ಎಲ್ಲ ಒಂದು ಸಮಸ್ಯೆಗಳ ತಾಯಿ. ಇದು ಒಂದಿದ್ರೆ ಹಲವಾರು ಸಮಸ್ಯೆಗಳಿಗೆ ಜನ್ಮ ನೀಡ್ತದೆ. ಹಾಗಾದರೆ ಇಂಥ ಬಡತನವನ್ನು ನಿವಾರಣೆ ಮಾಡಲಿಕ್ಕೆ ನಮ್ಮ ಘನ ಸರ್ಕಾರ ಕೈಗೊಂಡಂಥ ಕ್ರಮಗಳು ಯಾವ್ಯಾವು ಅಂತ ನೋಡೋದಾದರೆ, ಮೊದಲನೇದಾಗಿ ಪಂಚವಾರ್ಷಿಕ ಯೋಜನೆಗಳು. ಪಂಚವಾರ್ಷಿಕ ಯೋಜನೆಯಲ್ಲಿ ಗರೀಬಿ ಹಟಾವೋ, ಈ ರೀತಿ ಬಡತನವನ್ನು ನಿರ್ಮೂಲನೆ ಮಾಡಲಿಕ್ಕೆ ನಮ್ಮ ಘನ ಸರ್ಕಾರ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಬಂದಿದೆ. ಈ ರೀತಿ ಏನಂತಂದರೆ ಕೃಷಿಗೆ, ಕೈಗಾರಿಕೆಗಳಿಗೆ, ಈ ಒಂದೊಂದು ವಲಯಗಳಿಗೆ ಆದ್ಯತೆಯನ್ನು ಕೊಡ್ತಾ ಏನಂತಂದರೆ ಪಂಚವಾರ್ಷಿಕ ಯೋಜನೆಗಳಲ್ಲಿ ಬಡತನ ನಿವಾರಣೆಗೂ ಸಹ ಏನಂದರೆ ಒಂದು ಆದ್ಯತೆಯನ್ನು ನೀಡಿ ಬಡತನ ನಿರ್ಮೂಲನೆ ಮಾಡಲಿಕ್ಕೆ ಕ್ರಮವನ್ನು ಕೈಗೊಂಡಿದೆ. ಮತ್ತೊಂದು ಮಹತ್ವದ ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ತಮಗೆಲ್ಲರಿಗೂ ಚಿರಪರಿಚಿತವಾದಂಥ ಈ ಯೋಜನೆ ಇದಾಗಿದ್ದು, ತಮಗೆಲ್ಲರಿಗೂ ಗೊತ್ತಿದೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಏನಂದರೆ ಜನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋದು ಕಂಡು ಬರ್ತಾ ಇದೆ. ಕನಿಷ್ಠ ಈ ಒಂದು ಉದ್ದೇಶ, ಈ ಒಂದು ಕಾಯ್ದೆಯ ಉದ್ದೇಶ ಏನಪ್ಪ ಅಂತಂದರೆ ನೂರು ದಿನಗಳವರೆಗಾದರೂ ಈ ಜನರಿಗೆ ಉದ್ಯೋಗ ಕೊಡುವಂತಹದ್ದು ಈ ಒಂದು ಯೋಜನೆ ಉದ್ದೇಶ ಆಗಿದೆ. ಇನ್ನೊಂದೇನೆಂದರೆ ಒನ್ ಬೈ ಥರ್ಡ್ ಅಂದರೆ ಮೂರನೇ ಒಂದು ಭಾಗ ಮಹಿಳೆಯರು ಇರ್ತಕ್ಕಂಥ ಕೆಲಸಗಳಿಗೆ ಆದ್ಯತೆ ನೀಡಬೇಕು ಅಂತಕ್ಕಂಥದ್ದು ಕೂಡ ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶ ಆಗಿತ್ತು. ಮೂರನೇದು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ. ಈ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಯೋಜನೆಯನ್ನು ತರಲಾಯಿತು. ಇದರ ಪ್ರಕಾರ ಭಾರತದ ಗ್ರಾಮೀಣ ಜನರ ಬಡತನವನ್ನು ಹೋಗಲಾಡಿಸಲಿಕ್ಕೆ ಮತ್ತು ಸ್ವ ಉದ್ಯೋಗದಿಂದ ಮತ್ತು ಸ್ವಸಹಾಯ ಗುಂಪುಗಳ ಮೂಲಕ ಕೌಶಲ್ಯ ಕೌಶಲ್ಯವನ್ನು ಪಡ್ಕೊಂಡು ಗ್ರಾಮೀಣ ಜನರು ತಮ್ಮ ಒಂದು ಉದ್ಯೋಗವನ್ನು ಮಾಡಲಿಕ್ಕೆ, ಬಡತನವನ್ನು ನಿವಾರಣೆ ಮಾಡಲಿಕ್ಕೆ ಸರ್ಕಾರ ಈ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ. ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ ನೋಡೋದಾದರೆ ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ. ಅದು ಗ್ರಾಮೀಣ ಆಯಿತು, ಇದು ನಗರ ಜೀವನೋಪಾಯ ಅಭಿಯಾನ. ದೀನ ದಯಾಳ್ ಅಂತ್ಯೋದಯ ಯೋಜನಾ ಎರಡು ಸಾವಿರ ಹದಿಮೂರು ಅಂತ ಹೇಳ್ತೀವಿ. ಇದು ನಗರ ಪ್ರದೇಶಗಳಿಗೆ ಮಾಡಿದಂಥ ಯೋಜನೆ. ನಗರದಲ್ಲಿ ಗುಡಿಸಲು ವಾಸ ಮಾಡುವಂಥವರು, ಕಡಿಮೆ ಆದಾಯ ಹೊಂದಿರುವಂಥವರು ಈ ಯೋಜನೆಯ ಒಂದು ಫಲಾನುಭವಿಗಳಾಗಿದ್ದಾರೆ. ಇದು ಕೂಡ ಒಂದು ನಗರ ಜನರ ಬಡತನವನ್ನು ನಿವಾರಣೆ ಮಾಡಲಿಕ್ಕೆ ಕೈಗೊಂಡಂಥ ಒಂದು ಯೋಜನೆಯಾಗಿದೆ. ಮತ್ತೊಂದು ಮಹತ್ವದ ಯೋಜನೆ ಅಂದರೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ. ಇದು ಎರಡು ಸಾವಿರ ಹದಿಮೂರರಲ್ಲಿ ಜಾರಿಗೆ ಬಂತು. ಇದರಲ್ಲಿ ಫಲಾನುಭವಿಗಳ ಸೇರ್ಪಡೆ ಮಾಡ್ತಕ್ಕಂಥದ್ದು, ಹೊರಗಿಡ್ತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೇರಿದಂಥ ಒಂದು ಜವಾಬ್ದಾರಿಯಾಗಿತ್ತು. ಅಂತ್ಯೋದಯ ಅನ್ನ ಯೋಜನೆ ಆದ್ಯತಾ ಕುಟುಂಬಗಳ ಮೂಲಕ ಇಂಥ ಒಂದು ಯೋಜನೆಗೆ ಫಲಾನುಭವಿಗಳು ಅನು ಏನಂತಂದರೆ ಯೋಜನೆಯ ಒಂದು ಫಲವನ್ನು ಪಡಿಬೋದಾಗಿದೆ. ಅಂದರೆ ಇಲ್ಲಿ ಹೊರಗಿಡ್ತಕ್ಕಂಥದ್ದು, ಸೇರ್ಪಡೆ ಮಾಡ್ತಕ್ಕಂಥದ್ದು ಅರ್ಥ ಏನಂತಂದರೆ ಇಲ್ಲಿ ಯೋಗ್ಯರಾದಂಥವರು ಫಲಾನುಭವಿಗಳಾಗಬೇಕು. ಇಲ್ಲಿ ಶ್ರೀಮಂತರು ಕೂಡ ಕೆಲವು ಬಾರಿ ಕಾರ್ಡ್ಗಳನ್ನು ಹೊಂದಿದ್ದು ಬಡ ಅನ್ಯಾಯ ಆಗೋದ್ರಿಂದ ಅಂತಹ ಒಂದು ಕಾರ್ಡ್ಗಳನ್ನು ಏನಂತಂದರೆ ಹೊರಗೆ ಹಾಕ್ ಹಾಕ್ತಕ್ಕಂಥದ್ದು ಈ ಮಹತ್ವದ ಕಾರ್ಯವನ್ನು ಈ ಒಂದು ಯೋಜನೆ ಮೂಲಕ ಭಾರತ ಸರ್ಕಾರ ಕೈಗೊಂಡಿದೆ ಅಂತಕ್ಕಂಥದ್ದು. ಮತ್ತೊಂದು ಮಹತ್ವದ ಯೋಜನೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ. ಇದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತರಲ್ಲಿ ಜಾರಿಗೆ ಬಂತು. ಇದು ಕೂಡ ಫಲಾನುಭವಿಗಳಿಗೆ ಐದು ಕೆ ಜಿ ಆಹಾರ ಧಾನ್ಯಗಳನ್ನು ವಿತರಿಸುವಂಥ ಯೋಜನೆ ಇದಾಗಿದೆ. ಮತ್ತೊಂದು ಸಮಸ್ಯೆ ಲಾಭಕೋರತನ. ಹೆಸರೇ ಸೂಚಿಸುವಂತೆ ನ್ಯಾಯಯುತವಾದಂಥ ಬಳಕೆದಾರರಿಂದ ಅಧಿಕ ಹಣವನ್ನು ವಸೂಲಿ ಮಾಡಿ ಲಾಭ ಗಳಿಸುವ ಮನೋಧೋ ಧೋರಣೆಯನ್ನು ಏನಂತ ಕರಿತೀವಿ? ಲಾಭಕೋರತನ ಅಂತ ಕರಿತೀವಿ. ಅಂದರೆ ಲಾಭ ಗಳಿಸುವಂಥದ್ದು. ಏನಿದು ಲಾಭಕೋರತನ? ಯಾಕೆ ಈ ಒಂದು ಲಾಭಕೋರತನಕ್ಕೆ ಏನು ಕಾರಣಪ್ಪ ಅಂತಂದರೆ ಏಕಸ್ವಾಮ್ಯ ವ್ಯವಸ್ಥೆ. ಅಂದರೆ ಇದು ಹೆಸರೇ ಹೇಳುವಂತೆ ಒಬ್ಬ ವ್ಯಕ್ತಿಯ ಕೈ ಕೈಯಲ್ಲಿ ಅಥವಾ ಒಂದು ಸಂಸ್ಥೆಯ ಕೈಯಲ್ಲಿ ಒಂದು ಕಂಪನಿ ಕೈಯಲ್ಲಿ ಏನಂತಂದರೆ ಸಂಪೂರ್ಣವಾದಂಥ ಒಂದು ಆಡಳಿತ, ಅಧಿಕಾರ ಪ್ರತಿಯೊಂದು ಏನಂತಂದರೆ ಅವರು ಹೇಳಿದಂತೆಯೇ ನಡಿಬೇಕು. ಸಂಪೂರ್ಣ ಅಧಿಕಾರ ಒಬ್ಬ ವ್ಯಕ್ತಿ ಅಥವಾ ಒಂದು ಕಂಪನಿ ಅಥವಾ ಒಂದು ಸಂಸ್ಥೆಯಲ್ಲೇ ಉಳ್ಕೊಂಡಿರ್ತದೆ. ಅಂತಹ ವ್ಯವಸ್ಥೆ ಏಕಸ್ವಾಮ್ಯತೆ ವ್ಯವಸ್ಥೆ ಅಂತ ಕರಿತೀವಿ. ಇದು ಹೋಗಬೇಕು. ಮತ್ತು ಬಹುರಾಷ್ಟ್ರೀಯ ಕಂಪನಿಗಳ ವ್ಯಾಪಕತೆ. ಇಲ್ಲಿ ಏನಂದರೆ ಮಲ್ಟಿನ್ಯಾಷನಲ್ ಕಂಪನಿಗಳು ಏನಂತಂದರೆ ವ್ಯಾಪಕವಾಗಿ ಹರಡಿರೋದ್ರಿಂದ ಲಾಭಕೋರತನ ಹೆಚ್ಚಾಗ್ತಾ ಇದೆ. ಕಾಂಪಿಟೇಷನ್ ಮಾಡಿಬಿಟ್ಟು ಕಡಿಮೆ ಗುಣಮಟ್ಟದ ವಸ್ತುಗಳನ್ನು ಇಟ್ಟು ಕಡಿಮೆ ರೇಟ್ ಇಟ್ಟು ಏನಂತಂದರೆ ಲಾಭವನ್ನು ಪಡ್ಕೊಳ್ಳಿಕ್ಕೆ ಇಲ್ಲಿ ಸ್ಪರ್ಧೆಗಳನ್ನು ನಡೆಸ್ತಾ ಇದ್ದಾವೆ. ನೆಕ್ಸ್ಟ್ ಹೇಳೋದಾದರೆ ಅನಾರೋಗ್ಯಕರವಾದಂಥ ಮಾರುಕಟ್ಟೆಯ ನಿಯಮಗಳು. ಈ ಮಾರುಕಟ್ಟೆಯ ನಿಯಮಗಳು ಏನಂತಂದರೆ ಗ್ರಾಹಕರಿಗೆ ಮತ್ತು ಉತ್ಪಾದಕರಿಗೆ ಇಬ್ಬರಿಗೂ ಕೂಡ ಹಿತಾಸಕ್ತಿ, ಇಬ್ಬರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಮಾರುಕಟ್ಟೆಯ ನಿಯಮಗಳನ್ನು ಸರ್ಕಾರ ರಚನೆ ಮಾಡಬೇಕಾಗ್ತದೆ. ಅನ್ ಇದು ಕೂಡ ಏನಂದರೆ ಒಂದು ಕಾರಣ ಆಗ್ತದೆ. ನೆಕ್ಸ್ಟ್ ಅಕ್ರಮ ದಾಸ್ತಾನು. ಅಕ್ರಮ ದಾಸ್ತಾನು ದಾಸ್ತಾನು ಅಂದರೆ ಮರು ಮಾರು ಮರು ಮಾರಾಟ ಅಂತ ಹೇಳ್ತೀವಿ. ಇದು ಅಕ್ರಮವಾಗಿ ಏನಂತಂದರೆ ವಸ್ತುಗಳನ್ನು ಕೊಂಡುಬಿಟ್ಟು ಹೆಚ್ಚಿನ ರೇಟಿಗೆ, ದುಬಾರಿ ಒಂದು ರೇಟಿಗೆ ಮಾರೋದನ್ನು ಅಕ್ರಮ ದಾಸ್ತಾನು ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ವಸ್ತುಗಳನ್ನು ಅಕ್ರಮವಾಗಿ ಮರು ಮಾರಾಟ ಮಾಡೋದೇ ಅಕ್ರಮ ದಾಸ್ತಾನು, ಇದು ಕೂಡ ಹೋಗಬೇಕು. ಮತ್ತು ಕಳ್ಳ ವ್ಯಾಪಾರ, ಇದು ಕೂಡ ಟ್ಯಾಕ್ಸ್ ಕಟ್ಟದೇನೆ ಏನಂತಂದರೆ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ ಮಾರಾಟ ಮಾಡೋದಾಗಲಿ ಈ ರೀತಿ ಇದು ಕಳ್ಳ ವ್ಯಾಪಾರ, ಇದು ಕೂಡ ಲಾಭಕೋರತನಕ್ಕೆ ಕಾರಣ ಆಗಿದೆ. ಮತ್ತು ಬೆಲೆಗಳ ಮೇಲೆ ನಿಯಂತ್ರಣ ಇಲ್ಲದೆ ಇರುವುದು. ಬೆಲೆಗಳಿಗೆ ಇಂತಿಷ್ಟು ರೇಟ್ ಅಂತಿಲ್ಲ, ಕಡಿಮೆ ಆದಾಗ ಮಾರುಕಟ್ಟೆಯಲ್ಲಿ ವಸ್ತುಗಳು ಕಡಿಮೆ ಆಯಿತು ಅಂತಂದರೆ, ಉತ್ಪಾದನೆ ಕಡಿಮೆ ಆಯಿತು ಅಂದರೆ, ಲಭ್ಯತೆ ಕಡಿಮೆ ಆಯಿತು ಅಂದರೆ ರೇಟ್ ಆಟೋಮೆಟಿಕ್ ಜಂಪ್ ಮಾಡಿಬಿಟ್ಟು ಅದನ್ನು ಏನಂತಂದರೆ ಮಾರಾಟ ಮಾಡುವಂಥದ್ದು, ಇದು ಕೂಡ ಪದ್ಧತಿ ಹೋಗಬೇಕು. ಇಂಥ ಒಂದು ಕಾರಣಗಳು ಲಾಭಕೋರತನಕ್ಕೆ ಕಾರಣಗಳಾಗಿದ್ದಾವೆ. ಏನಂದರೆ ಏಕಸ್ವಾಮ್ಯತೆ ವ್ಯವಸ್ಥೆ, ಏಕಸ್ವಾಮ್ಯ ವ್ಯವಸ್ಥೆ, ಬಹುರಾಷ್ಟ್ರೀಯ ಕಂಪನಿಗಳ ವ್ಯಾಪಕತೆ, ಅನಾರೋಗ್ಯಕರವಾದಂಥ ಮಾರುಕಟ್ಟೆ ನಿಯಮಗಳು, ಅಕ್ರಮ ದಾಸ್ತಾನು, ಕಳ್ಳ ವ್ಯಾಪಾರ, ಬೆಲೆಗಳ ಮೇಲೆ ನಿಯಂತ್ರಣ ಇಲ್ಲದಿರುವುದು, ಇವು ಲಾಭಕೋರತನಕ್ಕೆ ಕಾರಣಗಳಾಗಿದ್ದಾವೆ. ನೆಕ್ಸ್ಟ್ ನೋಡೋಣ ಲಾಭಕೋರತನದಿಂದ ಆಗುವಂತಹ ದುಷ್ಪರಿಣಾಮಗಳು. ಯಾವ ರೀತಿ ಅದು ದುಷ್ಪರಿಣಾಮವನ್ನು ಬೀರ್ತದೆ ಅಂತ ನೋಡೋದಾದರೆ, ಆಟೋಮೆಟಿಕ್ಕಾಗಿ ಆರ್ಥಿಕ ಅಸಮಾನತೆ ಉಂಟಾಗ್ತದೆ. ಸಮಾಜದಲ್ಲಿ ಸಂಪತ್ತು ಶ್ರೀಮಂತರು ಶ್ರೀಮಂತರಾಗೆ ಉಳಿತಾರೆ, ಬಡವರು ಬಡವರಾಗೆ ಉಳಿತಾರೆ. ಸಂಪತ್ತು ಕೆಲವೇ ಜನರಲ್ಲಿ ಕೇಂದ್ರೀಕೃತ ಆಗಿಬಿಡ್ತದೆ. ನೆಕ್ಸ್ಟು ಸಮಾಜದಲ್ಲಿ ಅಪರಾಧಗಳ ಹೆಚ್ಚಳ ಕಂಡು ಬರ್ತಾ ಇದೆ. ಯಾವಾಗ ಸಂಪತ್ತು ಕೆಲವೇ ಜನರಲ್ಲಿ ಕೇಂದ್ರೀಕೃತ ಆಗ್ತದೋ, ಕೆ ಬಡವ ಶ್ರೀಮಂತರ ಅಂತರ ಹೆಚ್ಚಾಗ್ತದೆ, ಆವಾಗ ಅಪರಾಧಗಳ ಒಂದು ಹೆಚ್ಚಳ ಉಂಟಾಗ್ತದೆ. ಕಳ್ಳತನ ಮಾಡ್ತಕ್ಕಂಥದ್ದು, ದರೋಡೆ ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದು, ಇನ್ನಿತರ ಇತ್ಯಾದಿ ಒಂದು ಚಟುವಟಿಕೆಗಳಿಗೆ ಎಡೆ ಮಾಡಿಕೊಡ್ತದೆ. ನೆಕ್ಸ್ಟ್ ಕಪ್ಪು ಹಣದ ಸೃಷ್ಟಿಯಾಗ್ತಕ್ಕಂಥದ್ದು. ನೋಡ್ರಿ, ಏನಂತಂದರೆ ಲಾಭ ಪಡೆಯುವಂಥ ಒಂದು ಆಸೆಯನ್ನು ಹೊಂದಿದಂಥ ವ್ಯಕ್ತಿ ಅಥವಾ ಸಂಸ್ಥೆ ಅದು ಏನು ಮಾಡ್ತದೆ, ಕಪ್ಪು ಹಣ ಸರ್ಕಾರಕ್ಕೆ ಟ್ಯಾಕ್ಸನ್ನು ಕಟ್ಟದೆ ಬ್ಲ್ಯಾಕ್ ಮನಿಯನ್ನು ಏನಂತಂದರೆ ಸೃಷ್ಟಿ ಮಾಡ್ತಾ ಉಳಿಸ್ಕೊತ ಹೋಗ್ತದೆ. ಇನ್ನು ಅನೈತಿಕ ವ್ಯಾಪಾರ ವಹಿವಾಟಿಗೆ ಪ್ರಚೋದನೆ ಮಾಡ್ತಕ್ಕಂಥದ್ದು, ಅನೈತಿಕ ವ್ಯಾಪಾರ ವಹಿವಾಟು ಇದು ಕೂಡ ಹಾಗೇನೆ ನ್ಯಾಯಯುತವಾದಂಥ ವ್ಯಾಪಾರ ಅಲ್ಲ, ಅನೈತಿಕವಾಗಿ ಟ್ಯಾಕ್ಸ್ ಕಟ್ಟದೇನೆ ವ್ಯಾಪಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಕಲಬೆರಕೆ ಮಾಡಿ ವ್ಯಾಪಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಬೆಲೆ ಹೆಚ್ಚಳ ಮಾಡಿ ವ್ಯಾಪಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ವಸ್ತುವಿನ ಅಭಾವ, ಮಾರುಕಟ್ಟೆಯಲ್ಲಿ ವಸ್ತುವಿನ ಅಭಾವವನ್ನು ಉಂಟು ಮಾಡಿ ವ್ಯಾಪಾರ ಮಾಡ್ತಕ್ಕಂಥದ್ದಾಗಿರ್ಬೋದು. ಇವೆಲ್ಲ ಅನೈತಿಕ ವ್ಯಾಪಾರ ವಹಿವಾಟಿಗೆ ಪ್ರಚೋದನೆ ಮಾಡ್ತದೆ. ನೆಕ್ಸ್ಟ್ ನೋಡೋದಾದರೆ ಬೆಲೆ ಏರಿಕೆಗೆ ದಾರಿ ಉಂಟು ಮಾಡ್ತದೆ. ಇದು ಆಟೋಮೆಟಿಕಲಿ ಅಂಡರ್ಸ್ಟುಡ್. ಏನಂತಂದರೆ ಲಾಭಕೋರತನದಿಂದ ಏನಾಗ್ತದೆ, ಅವರು ಮಾಡೋದೇ ಬೆಲೆ ಏರಿಕೆ ಜಾಸ್ತಿ ಮಾಡಿ ಲಾಭ ಪಡ್ಕೊಳ್ಳುವಂಥದ್ದು. ನೆಕ್ಸ್ಟ್ ಏನಪ್ಪ ಅಂದರೆ ಹಣದುಬ್ಬರದ ಹೆಚ್ಚಳ. ಯಾವಾಗ ಇದು ಬೆಲೆ ಏರಿಕೆ ಆಗ್ತದೋ ಆವಾಗ ಹಣದುಬ್ಬರ ಕೂಡ ಹೆಚ್ಚಾಗ್ತದೆ. ನೆಕ್ಸ್ಟ್ ಬಡತನ ಇನ್ನಷ್ಟು ಅಧಿಕ ಆಗ್ತದೆ. ಇವೆಲ್ಲವುಗಳಿಗೆ ಏನಪ್ಪ ಕಾರಣಗಳು ಯಾವುದಕ್ಕೆ ಕಾರಣ ಆಗ್ತವೆ ಅಂದರೆ ಬಡತನಕ್ಕೆ ಕಾರಣ ಆಗ್ತದೆ. ಇದರಿಂದ ಆರ್ಥಿಕ ಅಸಮಾನತೆ ಉಂಟಾಗ್ತದೆ, ಸಮಾಜದ ಮೇಲೆ ದುಷ್ಪರಿಣಾಮ ಉಂಟಾಗ್ತದೆ, ಹಲವಾರು ಸಮಸ್ಯೆಗಳಿಗೆ ಎಡೆ ಮಾಡಿಕೊಡುತ್ತದೆ. ಆದ್ದರಿಂದ ಲಾಭಕೋರತನದಿಂದ ಹಲವಾರು ದುಷ್ಪರಿಣಾಮಗಳು ಉಂಟಾಗೋದ್ರಿಂದ ಇದನ್ನು ಏನು ಮಾಡ್ಬೇಕು, ನಾವು ತಡೆಗಟ್ಟಬೇಕು. ಸರಿ, ಹಾಗಾದರೆ ಇದನ್ನು ಯಾವ ರೀತಿ ನಿಯಂತ್ರಿಸಬೇಕು ಲಾಭಕೋರತನವನ್ನು ಅಂತ ನೋಡಿದರೆ, ಫಸ್ಟ್ ಏನು ಮಾಡಬೇಕು, ಬೆಲೆಗಳನ್ನು ಕಂಟ್ರೋಲ್ ಮಾಡಬೇಕು, ಬೆಲೆಗಳನ್ನು ನಿಯಂತ್ರಣದಲ್ಲಿಡಬೇಕು, ಅತಿ ಹೆಚ್ಚು ಬೆಲೆಗಳ ಮಾರಾಟ ಮಾಡೋದನ್ನು ತಡಿಬೇಕು. ಬೆಲೆ ಸೂಚ್ಯಂಕಗಳ ನಿಯತಕಾಲಿಕ ಪರಿಶೀಲನೆ. ನೋಡ್ರಿ, ಪೇಪರ್ನಾಗ ಬರ್ತಿರ್ತದ, ಟಿ ವಿ ಒಳಗೆ ಬರ್ತಿರ್ತದ, ಹಾಂ ನಿಯತಕಾಲಿಕವಾಗಿ ಕಂಟಿನ್ಯೂ ಏನಂದರೆ ಪೇಪರ್ನಲ್ಲಿ ನ್ಯೂಸ್ಗಳಲ್ಲಿ ಬೆಲೆ ಸೂಚ್ಯಂಕಗಳು ಈ ಈ ವಸ್ತುವಿನ ಬೆಲೆ ಇಷ್ಟಿದೆ, ಅವುಗಳನ್ನು ಪರಿಶೀಲನೆ ಮಾಡ್ತಾ ಇರಬೇಕು. ನೆಕ್ಸ್ಟ್ ಏನಪ್ಪ ಅಂದ್ರೆ ಸಹಕಾರಿ ಮಾರುಕಟ್ಟೆಗಳ ವಿಸ್ತರಣೆ. ಕಡೆ ಏನಪ್ಪ ಅಂದ್ರೆ ಹೊರಗಡೆ ನಾವು ವ್ಯಾಪಾರ ಮಾಡೋದಕ್ಕಿಂತಲೂ ಸಹಕಾರಿ ಮಾರುಕಟ್ಟೆಗಳಲ್ಲಿ ವ್ಯಾಪಾರ ಮಾಡೋದ್ರಿಂದ ಅಲ್ಲಿ ಮೋಸ ಆಗೋದು ಕಡಿಮೆ ಇರುತ್ತೆ. ಹಾಗಾಗಿ ಇಂಥ ಮಾರುಕಟ್ಟೆಗಳ ವಿಸ್ತರಣೆ ಮಾಡಬೇಕು, ಅವುಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ವಿಸ್ತರಣೆ ಮಾಡ್ತಕ್ಕಂಥದ್ದು ಕೂಡ ಇದು ಒಂದು ನಿಯಂತ್ರಣ ಕ್ರಮವಾಗಿದೆ. ನೆಕ್ಸ್ಟ್ ಸರಿಯಾದ ತೆರಿಗೆ ಧೋರಣೆ. ಇದು ಕೂಡ ಸರಿಯಾದ ತೆರಿಗೆ ಕಟ್ಟುವಂಥದ್ದು. ದುಬಾರಿಯಾದ ಟ್ಯಾಕ್ಸ್ ಹಾಕಿದಾಗ ಜನರು ಏನು ಮಾಡಿಬಿಡ್ತಾರೆ, ಕಟ್ಟೋಕ್ಕಾಗ್ದೇ ಏನಂದರೆ ವಾಮ ಮಾರ್ಗವನ್ನು ಹುಡುಕಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಸರಿಯಾದ ತೆರಿಗೆ ಧೋರಣೆ ಇದ್ದಾಗ ಅದು ಕೂಡ ಏನಂದರೆ ಲಾಭಕೋರತನವನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ದೇಶೀಯ ಮಾರುಕಟ್ಟೆಯಲ್ಲಿ ಸರಕುಗಳ ಕೊರತೆ ಆಗದಂತೆ ಕ್ರಮವಹಿಸುವುದು. This is very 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 important. ಯಾಕಪ್ಪ ಅಂತಂದರೆ ನಮ್ಮ ಒಂದು ಮಾರುಕಟ್ಟೆಯಲ್ಲಿ ಯಾವಾಗ ಸರಕುಗಳ ಕೊರತೆ ಆಗ್ತದೋ ಆವಾಗ ಅನೈತಿಕ ಚಟುವಟಿಕೆಗಳಿಗೆ ಎಡೆ ಮಾಡಿಕೊಡ್ತದೆ, ಬೆಲೆ ಹೆಚ್ಚಳ ಆಗ್ತದೆ, ಮತ್ತು ಕಲಬೆರಕೆ ಮಾಡಿ ಮಾರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಆಮೇಲೆ ಕಡಿಮೆ ಗುಣಮಟ್ಟದ ವಸ್ತುಗಳನ್ನು ಮಾರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇವೆಲ್ಲ ಹೋಗಬೇಕು ಅಂದರೆ ದೇಶೀಯ ಮಾರುಕಟ್ಟೆಯಲ್ಲಿ ಸರಕುಗಳ ಕೊರತೆ ಆಗದಂತೆ ಕ್ರಮವನ್ನು ವಹಿಸಬೇಕಾದಂಥದ್ದು. ಈ ಎಲ್ಲ ಕ್ರಮವನ್ನು ವಹಿಸಿದ್ದೇ ಆದರೆ ಲಾಭಕೋರತನವನ್ನು ಏನು ಮಾಡ್ಬೋದು ನಾವು? ನಿಯಂತ್ರಣ ಮಾಡ್ಬೋದಾಗಿದೆ. ಮತ್ತೊಂದು ಸಮಸ್ಯೆ ಕಳ್ಳ ಸಾಗಾಣಿಕೆ. ಏನಿದು ಕಳ್ಳ ಸಾಗಾಣಿಕೆ ಅಂದರೆ, ಯಾವುದೇ ಆಮದು ಮತ್ತು ರಫ್ತು ಸುಂಕಗಳನ್ನು ಸರ್ಕಾರಕ್ಕೆ ಪಾವತಿ ಮಾಡದೆ ಗುಪ್ತವಾಗಿ ವಿದೇಶದಿಂದ ವಸ್ತುಗಳನ್ನು ತರಿಸಿಕೊಳ್ಳೋದು ಮತ್ತು ಕಳಿಸೋದನ್ನು ಕಳ್ಳ ಸಾಗಾಣಿಕೆ ಅಂತ ಕರಿತೀವಿ. ಇಂಥ ಒಂದು ಕಳ್ಳ ಸಾಗಾಣಿಕೆಗೆ ಕಳ್ಳ ಸಾಗಾಣಿಕೆಯ ದುಷ್ಪರಿಣಾಮಗಳು ಏನು ಅಂತ ನೋಡೋದಾದರೆ, ಇದು ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕವಾಗಿದೆ. ಯಾಕಂದರೆ ನಾವು ಸರ್ಕಾರಕ್ಕೆ ವಿರೋಧ ಮಾಡ್ದಂಗೆ, ಸರ್ಕಾರಕ್ಕೆ ಲಾಸ್ ಮಾಡ್ದಂಗೆ, ಅದಕ್ಕೆ ಇದು ರಾಷ್ಟ್ರದ ಹಿತಾಸಕ್ತಿಗೆ ಭಂಗ ಆಗ್ತದೆ. ಅನಪೇಕ್ಷಿತ ಆರ್ಥಿಕ ಚಟುವಟಿಕೆಗಳಿಗೆ ಎಡೆ ಮಾಡಿಕೊಡ್ತದೆ. ಕಳ್ಳತನ ಮಾಡ್ತಕ್ಕಂಥದ್ದು, ಆಮೇಲೆ ಏನಪ್ಪ ಅಂತಂದ್ರೆ ಹಲವಾರು ದುಷ್ಪರಿಣಾಮಗಳಿಗೆ ಇದು ಎಡೆ ಮಾಡಿಕೊಡ್ತದೆ. ಅನಪೇಕ್ಷಿತ ಆರ್ಥಿಕ ಚಟುವಟಿಕೆಗಳಿಗೆ ಏನಂತಂದರೆ ಎಡೆ ಮಾಡಿಕೊಡುವಂಥದ್ದು. ದೇಶದ ಕೈಗಾರಿಕೆ ಮತ್ತು ಮಾರುಕಟ್ಟೆಗೆ ಹಾನಿ ಉಂಟು ಮಾಡ್ತದೆ. ಟ್ಯಾಕ್ಸೇ ಕಟ್ಟಲಿಲ್ಲಪ್ಪ ಅಂತಂದ್ರೆ ದೇಶಕ್ಕೆ ಲಾಸ್ ಆಗ್ತದೆ. ಹಾಗಾಗಿ ಒಂದು ದೇಶದ ಕೈಗಾರಿಕೆಗಳಿಗೆ, ಮಾರುಕಟ್ಟೆಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಟ್ಯಾಕ್ಸ್ ಕಟ್ಟಲಿಲ್ಲಪ್ಪ ಅಂತಂದರೆ ಆ ವಸ್ತುವನ್ನು ಕಡಿಮೆಗೂ ಮಾರ್ಬೋದು, ಯಾವುದೇ ರೀತಿಯಿಂದ. ಈ ರೀತಿ ಆ ವಸ್ತುವಿನ ಮಾರಾಟದಲ್ಲಿ ವ್ಯತ್ಯಾಸ ಆಗ್ತದೆ. ಮತ್ತೊಬ್ಬನು ಟ್ಯಾಕ್ಸ್ ಕಟ್ಟಿರ್ತಾನೆ, ಅವನಿಗೆ ದುಬಾರಿ ಬೀಳ್ತದೆ ಆ ವಸ್ತು. ಆವಾಗ ಮಾರುಕಟ್ಟೆಯ ಮೇಲೆ ಏನಪ್ಪ ಅಂದ್ರೆ ಪರಿಣಾಮ ಬೀರ್ತದೆ. ಹೀಗಾಗಿ ದೇಶದ ಕೈಗಾರಿಕೆ ಮತ್ತು ಮಾರುಕಟ್ಟೆಯ ಮೇಲೆ ಇದು ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ. ಈ ರೀತಿ ಕಳ್ಳ ಸಾಗಾಣಿಕೆಯಿಂದ ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕವಾಗಿರ್ತಕ್ಕಂಥದ್ದು, ಅನಪೇಕ್ಷಿತ ಆರ್ಥಿಕ ಚಟುವಟಿಕೆಗಳಿಗೆ ಎಡೆಮಾಡಿಕೊಡುವಂತಹದ್ದು, ದೇಶದ ಕೈಗಾರಿಕೆ ಮತ್ತು ಮಾರುಕಟ್ಟೆಗಳಿಗೆ ಹಾನಿ ಉಂಟು ಮಾಡ್ತಕ್ಕಂಥದ್ದು. ಕಳ್ಳ ಸಾಗಾಣಿಕೆಯ ನಿಯಂತ್ರಣ ಕ್ರಮಗಳು. ಕಳ್ಳ ಸಾಗಾಣಿಕೆಯನ್ನು ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳು ಯಾವುವು? ಇದು ಬಹಳ ಇಂಪಾರ್ಟೆಂಟು. ದೇಶದೊಳಗೆ ಪರ್ಯಾಯ ವಸ್ತುಗಳ ಪೂರೈಕೆ. ಯಾವ ವಸ್ತುವಿನ ಅಭಾವ ಇದೆ ಅಂತ ಕಂಡು ಬರ್ತದೆ, ಅದಕ್ಕೆ ಪರ್ಯಾಯವಾಗಿ ವಸ್ತುಗಳನ್ನು ಪೂರೈಕೆ ಮಾಡಿದಾಗ ಇಂಥ ಒಂದು ಕಳ್ಳ ಸಾಗಾಣಿಕೆಯನ್ನು ತಪ್ಪಿಸ್ಬೋದು. ನೆಕ್ಸ್ಟ್, ರಾಷ್ಟ್ರದ ಆಂತರಿಕ ಮಾರುಕಟ್ಟೆಯಲ್ಲಿ ಬೆಲೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು. ಇದು ಭಾಳ ಮುಖ್ಯವಾದಂಥದ್ದು. ಬೆಲೆಗಳನ್ನು ಕಂಟ್ರೋಲ್ ಮಾಡಬೇಕು, ಇರಲಿಲ್ಲ ಅಂದರೆ ಅದು ಕೈಗೆ ಸಿಗೋದಿಲ್ಲ. ವಸ್ತುವಲ್ಲಿ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಅನೈತಿಕ ಒಂದು ಚಟುವಟಿಕೆಗಳು ನಡೀಲಿಕ್ಕೆ ಶುರುವಾಗ್ತವೆ, ಅವ್ಯವಹಾರಗಳು ನಡೀಲಿಕ್ಕೆ ಶುರುವಾಗ್ತವೆ. ಹಾಗಾಗಿ ಬೆಲೆಗಳನ್ನು ನಿಯಂತ್ರಣದಲ್ಲಿಡಬೇಕು. ನೆಕ್ಸ್ಟ್, ಯೋಗ್ಯ ಆಮದು ಮತ್ತು ರಫ್ತು ಧೋರಣೆ.
ಆಮದು ಮಾಡಿಕೊಳ್ಳಿಕ್ಕಾಗಲಿ, ರಫ್ತು ಮಾಡೋದಕ್ಕಾಗಲಿ ಟ್ಯಾಕ್ಸನ್ನು ದುಬಾರಿಯಾದ ಟ್ಯಾಕ್ಸ್ ಏರಿದಾಗ ಇಂಥ ಕಳ್ಳ ಸಾಗಾಣಿಕೆಗೆ ಜನ ಏನಾಗ್ತಾರೆ, ಮಾರು ಹೋಗ್ತಾರೆ. ಅದಕ್ಕೆ ಅದನ್ನು ತಡೆಗಟ್ಟಬೇಕಪ್ಪ ಅಂದರೆ ಆಮದು ಮತ್ತು ರಫ್ತು ಧೋರಣೆಯನ್ನು ಉತ್ತಮವಾಗಿ ಮಾಡಬೇಕು. ಮತ್ತು ಉತ್ತಮ ವಿದೇಶಿ ವ್ಯಾಪಾರ ನೀತಿ, ಇದು ಕೂಡ ಹಾಗೇನೆ. ಉತ್ತಮ ವ್ಯಾಪಾರ ನೀತಿ ಇತ್ತು ಅಂದರೆ ಅಲ್ಲಿ ಇಂಥ ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟಬಹುದು. ಕರಾವಳಿ ಗಸ್ತು ಪಡೆಯ ಕಟ್ಟುನಿಟ್ಟಿನ ಕಾರ್ಯಾಚರಣೆ. ಇಲ್ಲಿ ಕರಾವಳಿ ತೀರದಿಂದನೇ ನಾವು ಜಾಸ್ತಿ ಎಂಬತ್ತು ಪರ್ಸೆಂಟ್ ನಾವೇನು ಮಾಡ್ತೀವಿ, ಕರ ಏನು ಜಲ ಸಾರಿಗೆ ಮೂಲಕನೇ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಳ್ತೀವಿ. ಹಾಗಾಗಿ ಆ ಒಂದು ಕರಾವಳಿ ಗಸ್ತು ಪಡೆಯನ್ನು ಕಟ್ಟುನಿಟ್ಟಾಗಿ ಕಾಯ್ತಾ ಇರಬೇಕು, ಕಾರ್ಯಾಚರಣೆ ಕಟ್ಟುನಿಟ್ಟಿನ ಕಾರ್ಯಾಚರಣೆ ಇರಬೇಕು. ನೆಕ್ಸ್ಟ್, ಆರ್ಥಿಕ ಅಪರಾಧಕ್ಕೆ ಕಠಿಣ ಶಿಕ್ಷೆಯನ್ನು ವಿಧಿಸುವಂಥದ್ದು. ಆ ಕಠಿಣ ಶಿಕ್ಷೆ ಇತ್ತು ಪ ಇತ್ತು ಅಂತಂದರೆ ಜನ ಅಪರಾಧ ಮಾಡಲಿಕ್ಕೆ ಭಯ ಬೀಳ್ತಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ಅಂತಾರಾಷ್ಟ್ರೀಯ ಮತ್ತು ರಾಜ್ಯಗಳ ನಡುವೆ ಅಂತ ಆಂತರಿಕ ವ್ಯಾಪಾರ ಒಪ್ಪಂದ. ಇದು ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ರಾಜ್ಯಗಳ ನಡುವೆ ಆಂತರಿಕ ವ್ಯಾಪಾರ ಚೆನ್ನಾಗಿತ್ತು ಅಂದರೆ ಹೊರದೇಶದಿಂದ ತರಿಸ್ಕೊಳ್ಳುವಂಥದ್ದು ಕಡಿಮೆ ಆಗ್ತದೆ, ಇಂಥ ಕಳ್ಳ ಸಾಗಾಣಿಕೆಯ ಕೂಡ ಕಡಿಮೆ ಆಗ್ತವೆ. ಈ ರೀತಿ ಈ ಮೇಲಿನ ಎಲ್ಲ ಕ್ರಮಗಳನ್ನು ಅನುಸರಿಸೋದ್ರಿಂದ ಕಳ್ಳ ಸಾಗಾಣಿಕೆಯನ್ನು ನಿಯಂತ್ರಣ ಮಾಡಬಹುದು. ಆತ್ಮೀಯ ವಿದ್ಯಾರ್ಥಿಗಳೇ, ಭಾರತದ ಸಮಸ್ಯೆಗಳಾವು, ಅವುಗಳಿಗೆ ಪರಿಹಾರ ಉಪಾಯಗಳೇನು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಷ್ಟೇ ಅಲ್ಲದೆ ಅವುಗಳನ್ನು ಜನಸಾಮಾನ್ಯರು ಸಹ ತಿಳಿದುಕೊಂಡು ಅವುಗಳಿಗೆ ಸಹಕಾರ ಕೊಟ್ಟದ್ದೇ ಆದರೆ ಇಂಥ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇದುವರೆಗೂ part one, part two, part three ಭಾರತದ ಸಮಸ್ಯೆಗಳು ಮತ್ತು ಪರಿಹಾರೋಪಾಯಗಳ ಪಾಠವನ್ನು ಅಭ್ಯಾಸ ಮಾಡಿದ್ದೀರಿ. ಪ್ರೋತ್ಸಾಹದಾಯಕವಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you one and.